님들 이제부터 ಬಯಜನ್ ಸರ್ ನಮಗೆ ದಯಾ ಮಾಡಿ ನಮಗೆಲ್ಲರಿಗೂ ಇದು ಯಾವ ಒಂದು ಬಹಳ ಯಾರು ಯಾರು ಅವರಿಗೆ ಸಾಲ ಮನ್ನಾ ಮಾಡಬೇಕು ಧನ್ಯವಾದಗಳು ಇರುವಂತಹ ಅವರ ಮಾತುಗಳು ಅವರು ಸೂರ್ಯ ಬೆಳಕನ್ನು ಕೊಡ್ತಾನೆ ಆದ್ರೆ ಬೆಳಕು ಕೊಡ್ತೀನಿ ಅಂತ ಕೂಗಿ ಕೂಗಿ ಹೇಳೋದಿಲ್ಲ ಸೂರ್ಯ ನಾಯಕರು ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ್ ಮೋರಟ್ಟಿಯವರೇ ಬರ್ಗೂರ್ ರಾಮಚಂದ್ರವರೇ ಇವತ್ತು ಸಿಕ್ಕಿದೆ ಮೂಲತಃ ಒಬ್ಬ ಯೂತ್ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷನ ಪಕ್ಷದ ಕಾರ್ಯಕರ್ತರ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಹಾಗೆ ವೇದಿಕೆಯಲ್ಲಿ ಅಭಿನಂದನಾ ಗ್ರಂಥ ಸಂಪಾದಕರಾದ ಹಿರಿಯ ಪತ್ರಕರ್ತರು ಶ್ರೀ ನಾಗಣ್ಣ ಅವರು ಮತ್ತು ಅವರ ಬಳಗದವರು ಕೂಡ ವೇದಿಕೆಯಲ್ಲಿದ್ದಾರೆ ಅಮೃತ ಮಹೋತ್ಸವದ ಗ್ರಂಥ ಬಿಡುಗಡೆಗೆ ಎಲ್ಲರಿಗೂ ಸ್ವಾಗತ ಗ್ರಂಥ ಬಿಡುಗಡೆಯಲ್ಲಿ ಪಾಲ್ಗೊಂಡು ಕೋರುತ್ತೋರಾದ ಚಪ್ಪಾಳೆಯೊಂದಿಗೆ ಅದಿನ ಜೋರಾಗಿ ಪ್ಲೇ ಕಾರ್ಡ್ಸ್ ಬರ್ತಾ ಇದೆ ನೀವೆಲ್ಲರೂ ಕೂಡ ವೇದಿಕೆಯತ್ತ ಗಮನಿಸ್ತಾ ಇದ್ದೀರಿ ಎಲ್ಲ ಕುಟುಂಬದವರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಒಂದು ಸತ್ತು ಜೋರ ಕಾರ್ಯಕ್ರಮವನ್ನ ಹಾಗೂ ಅಭಿನಂದ ಗ್ರಂಥ ಕಾರ್ಯಕ್ರಮವನ್ನ ಬಿಡುಗಡೆ ಮಾಡುತ್ತಿದ್ದಾರೆ ರಾಜ್ಯದ ಹಿರಿಯ ಸಹಕಾರಿಗಳು ಹಾಗೂ ಬಹಳ ಸಂತೋಷ ಬಂಧುಗಳೇ ಬೇದಿಕೆ ಇರುವಂತಹ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟಿದ್ದೇವೆ ಆ ಮಾತನ್ನು ತೆಗೆದುಕೊಳ್ಳಬೇಕು ಅಂತ ಈಗ ಅವ್ರು ನನಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಇವತ್ತೇ ಹೋಗಿ ಬೇರ್ಗೊಳ್ಳುವುದು ಮತ್ತು ದೊಡ್ಡ ಈ ಸಮಾರಂಭದಲ್ಲಿ ಭಾಗವಹಿಸಿರುವ ಕರ್ನಾಟಕದ ಜನಪರ ಮುಖ್ಯಮಂತ್ರಿ ಇದು ರಾಜಣ್ಣವರ ವಿಶೇಷ ಇದೊಂದು ಪಕ್ಷಾತೀತವಾಗಿರತಕ್ಕಂಥ ಸಮಾರಂಭ ಇದು ವೇದಿಕೆಗೆ ಅಷ್ಟು ಸರಿಯಾದ ವ್ಯಕ್ತಿ ಅಲ್ವೇನೋ ಅನ್ನೋಷ್ಟು ಮಟ್ಟಿಗೆ ರಾಜಕಾರಣಿಗಳೆಲ್ಲ ಕೂತಿದ್ದಾನೆ ಹಾಗಾಗಿ ಒಂದು ರೀತಿ ನಾನು ಪರಕೀಯ ಇದರಲ್ಲಿ ಭಾಗಿಯಾಗಿ ರೈತರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವುದರಲ್ಲಿ